ಪ್ರಿಯ ಸ್ನೇಹಿತರೆ, ತಮಗೆಲ್ಲರಿಗೂ ವಚನ ಪಿತಾಮಹ ಡಾಕ್ಟರ್ ಫ ಗು ಹಳಕಟ್ಟಿಯವರ ಜನ್ಮದಿನದ ಶುಭಾಶಯಗಳು. ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಿಜಾಪುರಕ್ಕೆ ಆಗಮಿಸಿದ್ದ ಕುವೆಂಪುರವರ ಗುರುಗಳು ಆದ ಕನ್ನಡದ ಕಣ್ವ ಬಿ ಎಂ ಶ್ರೀಕಂಠಯ್ಯನವರನ್ನು ಸಂಘಟಕರು ಕೇಳಿದರು, ನೀವು ಮೊದಲು ಗೋಳಗುಮ್ಮಟ ನೋಡುವಿರಾ? ಬಿ ಎಂ ಶ್ರೀ ತಕ್ಷಣ, ಇಲ್ಲ ಇಲ್ಲ, ನಾನು ಮೊದಲು ವಚನ ಗುಮ್ಮಟವನ್ನು ನೋಡಲು ಇಚ್ಛಿಸುವೆ ಎಂದರಂತೆ. ಆ ವಚನ ಗುಮ್ಮಟ ಬೇರಾರೂ ಅಲ್ಲ, ಕಲ್ಯಾಣ ಕ್ರಾಂತಿಯ ಬಿರುಗಾಳಿಯ ಹೊಡೆತಕ್ಕೆ ನುಚ್ಚು ನೂರಾಗಿದ್ದ ಶಿವಶರಣರ ವಚನಗಳನ್ನು ಆಯ್ದುಕೊಂಡು ಅವುಗಳಿಗೆ ಪುನರ್ಜೀವ ತುಂಬಿದ ವಚನಶಾಸ್ತ್ರ ಪಿತಾಮಹರಾದ ಶ್ರೀ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿಯವರು. ಹೌದು, ಕನ್ನಡಕ್ಕೆ ವಿಶ್ವಮಾನ್ಯತೆ ತಂದುಕೊಟ್ಟು ಶಿವಶರಣರ ವಚನಗಳ ಸಂಗ್ರಹ ಮುದ್ರಣ ವಿಷಯದಲ್ಲಿ ಒಂದು ವಿಶ್ವವಿದ್ಯಾನಿಲಯ ಅಥವಾ ಸರ್ಕಾರ ಮಾಡಲಾಗದ ಅಭಿವೃದ್ಧಿ ಕಾರ್ಯವನ್ನು ಹಳಕಟ್ಟಿಯವರು ಏಕಾಂಗಿಯಾಗಿ ಮಾಡಿ ಮುಗಿಸಿದರು. ಅವರೊಬ್ಬ ಸಂಶೋಧಕ, ಸಂಪಾದಕ, ಪ್ರಕಾಶಕ, ಮುದ್ರಕ, ವಚನಶಾಸ್ತ್ರ ಪ್ರವೀಣ, ಸಾಹಿತ್ಯ ಪ್ರಚಾರಕ, ಸಂಘಟಕ, ಪ್ರಸಿದ್ಧ ವಕೀಲ, ಪತ್ರಿಕೋದ್ಯಮಿ, ನಗರಸಭೆ ಸದಸ್ಯ, ವಿಧಾನ ಪರಿಷತ್ ಸದಸ್ಯ, ಇಂತಹ ಬಹುಮುಖಿ ವ್ಯಕ್ತಿತ್ವದ ಬದುಕನ್ನು ಅರಿವಿವತ್ತ ಪಯಣಿಸುವ ಶ್ರೀ ಫಕೀರಪ್ಪನವರು ಹದಿನೆಂಟುನೂರ ಎಂಬತ್ತರ ಜುಲೈ ಎರಡರಂದು ಧಾರವಾಡದಲ್ಲಿ ಜನಿಸಿದರು. ತಂದೆ ಶರಣ ಶ್ರೀ ಗುರುಬಸಪ್ಪನವರು, ತಾಯಿ ಶರಣೆ ಶ್ರೀಮತಿ ದಾನಮ್ಮದೇವಿ. ಫಕೀರಪ್ಪನವರು ಕೇವಲ ಮೂರು ವರ್ಷದವರಾಗಿದ್ದಾಗ ತಾಯಿಯನ್ನು ಕಳೆದುಕೊಂಡರು. ಅಜ್ಜಿ ಬಸಮ್ಮನವರ ಆಶ್ರಯದಲ್ಲಿ ಬೆಳೆದರು. ತಂದೆ ಗುರುಬಸಪ್ಪನವರು ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದು ಪ್ರವೃತ್ತಿಯಲ್ಲಿ ಸಾಹಿತಿಯಾಗಿದ್ದರು. ಅವರು ಇಂಗ್ಲೆಂಡಿನ ಇತಿಹಾಸ, ಏಕನಾಥ ಸಾಧುಗಳ ಚರಿತೆ, ಫ್ರಾನ್ಸ್ ದೇಶದ ರಾಜ್ಯ ಕ್ರಾಂತಿ, ಸಿಕಂದರ್ ಬಾದಶಹನ ಚರಿತ್ರೆ ಮುಂತಾದ ಕೃತಿಗಳನ್ನು ರಚಿಸಿದರು. ವಾಗ್ಭೂಷಣ ಪತ್ರಿಕೆಯಲ್ಲಿ ಕನ್ನಡ ನಾಡು ನುಡಿಗಳ ಬಗ್ಗೆ ಲೇಖನಗಳನ್ನು ಬರೆಯುತ್ತಿದ್ದರು. ಫಕೀರಪ್ಪನವರು ಪ್ರಾಥಮಿಕ ಶಿಕ್ಷಣವನ್ನು ಧಾರವಾಡದಲ್ಲಿ ಹಾಗೂ ಬಿ ಎ ಪದವಿಯನ್ನು ಮುಂಬೈನ ಸೇಂಟ್ ಜೇವಿಯರ್ ಕಾಲೇಜಿನಿಂದ ಸಾವಿರದ ಒಂಬೈನೂರ ಒಂದರಲ್ಲಿ ಪಡೆದುಕೊಂಡರು. ಮುಂಬೈನಲ್ಲಿ ಇವರ ಸಹಪಾಠಿಗಳಾಗಿದ್ದವರು ಕನ್ನಡದ ಕುಲಪುರೋಹಿತ ಆಲೂರು ವೆಂಕಟರಾಯರು. ಮುಂಬೈನಲ್ಲಿ ಮರಾಠಿ ಹಾಗೂ ಗುಜರಾತಿ ಭಾಷೆಗೆ ಪ್ರಾಧಾನ್ಯತೆ ಇದ್ದು ಕನ್ನಡ ನಗಣ್ಯವಾಗಿತ್ತು. ಹಾಗಾಗಿ ಫಕೀರಪ್ಪನವರು ಕನ್ನಡ ನಾಡು, ನುಡಿ, ನೆಲ, ಜಲ, ಸಾಹಿತ್ಯಕ್ಕಾಗಿ ತಮ್ಮ ಬದುಕನ್ನು ಮುಡಿಪಾಗಿರಿಸಿದರು. ಮುಂಬೈನಲ್ಲಿ ಕಾನೂನು ಪದವಿ ಪಡೆದುಕೊಂಡ ನಂತರ ಫಕೀರಪ್ಪನವರು ಬೆಳಗಾವಿಯಲ್ಲಿ ವಕೀಲ ವೃತ್ತಿ ಆರಂಭಿಸಿದರು. ನಂತರ ತಮ್ಮ ಸೋದರ ಮಾವ ತಮ್ಮಣ್ಣಪ್ಪ ಚಿಕ್ಕೋಡಿಯವರ ಸಲಹೆಯಂತೆ ವಿಜಯಪುರಕ್ಕೆ ಬಂದು ವಕೀಲು ವೃತ್ತಿ ಮುಂದುವರಿಸಿದರು. ಫಕೀರಪ್ಪನವರಿಗೆ ಸೋದರ ಮಾವನ ಮಗಳಾದ ಭಾಗೀರಥಿಯನ್ನು ಕೊಟ್ಟು ವಿವಾಹ ಮಾಡಲಾಗಿತ್ತು. ಆಗ ಅವರ ವಯಸ್ಸು ಹದಿನಾರು. ನೋಡ ನೋಡುತ್ತಿದ್ದಂತೆ ಫಕೀರಪ್ಪನವರು ಖ್ಯಾತ ವಕೀಲರಾಗಿ ಹೆಸರುವಾಸಿಯಾದರು. ಆದರೆ ಕಕ್ಷಿದಾರರಿಂದ ಹೆಚ್ಚು ಫೀ ಸಂಭಾವನೆ ಪಡೆದುಕೊಳ್ಳುತ್ತಿರಲಿಲ್ಲ.
ಹೀಗಾಗಿ ಬಹುಬೇಗ ಜನಾನುರಾಗಿ ವಕೀಲರಾದರು. ಬ್ರಿಟಿಷ್ ಸರ್ಕಾರ ಇವರ ಸೇವೆಯನ್ನು ಗುರುತಿಸಿ ಇವರನ್ನು ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ ನೇಮಿಸಿತು. ವಚನಶಾಸ್ತ್ರ ಪಿತಾಮಹ ಎಂದು ಹಳಕಟ್ಟಿಯವರನ್ನು ಹೇಗೆ ಕರೆಯಲಾಗುತ್ತದೆ? ಹನ್ನೆರಡನೇ ಶತಮಾನದ ಶಿವಶರಣರ ವಚನಗಳು ಕನ್ನಡಕ್ಕೆ ವಿಶ್ವಮಾನ್ಯತೆ ತಂದುಕೊಟ್ಟಂತಹವುಗಳು. ತಮ್ಮ ಅನುಭವ ಅನುಭವಗಳಿಂದ ಶಿವಶರಣರ ರಚಿತವಾಗಿರ್ತಕ್ಕಂಥ ವಚನಗಳು ಕಲ್ಯಾಣ ಕ್ರಾಂತಿಯ ಬಿರುಗಾಳಿ ಹೊಡೆತಕ್ಕೆ ಸಿಕ್ಕು ದಿಕ್ಕು ಪಾಲಾಗಿದ್ದವು. ಶರಣರ ವಿಶ್ವಮಾನ್ಯತ್ವದ ವಚನ ಸಾಹಿತ್ಯವು ಹಳಕಟ್ಟಿಯವರು ಇಲ್ಲದೆ ಹೋಗಿದ್ದರೆ ಅವು ಕೇವಲ ಅಜ್ಜಿಯಂದಿರು ಹೇಳುವ ಕಟ್ಟುಕತೆ ಅಥವಾ ದಂತಕತೆ ಆಗುತ್ತಿದ್ದವು. ಹಳ್ಳಿ ಹಳ್ಳಿಗಳಲ್ಲಿ ವಚನ ಸಾಹಿತ್ಯದ ಪಳುವಳಿಕೆಗಳನ್ನು ಕಂಡಂತಹ ಹಳಕಟ್ಟಿಯವರು ಕೊರಗಿದರು. ರಬಕವಿಯ ಮಂಜಾಲೆಯವರ ಮನೆಯಲ್ಲಿ ತಾಡೋಲೆಗಳ ಕಟ್ಟು ದೊರೆಯಿತು. ಇದು ಫಕೀರಪ್ಪನವರ ಸಂಶೋಧನೆಗೆ ಮೂಲ ಪ್ರೇರಣೆಯಾಯಿತು. ನಮ್ಮ ನಿರ್ಲಕ್ಷ್ಯದಿಂದ ಅನಾಥವಾಗಿರುವ ಇಂತಹ ತಾಡೋಲೆಗಳು ಗೆದ್ದಲು ಹುಳುಗಳಿಗೆ ಆಹಾರವಾಗುತ್ತವೆ. ಹೀಗೆ ಬಿಟ್ಟರೆ ಕೊಳೆತು ಒಂದು ದೊಡ್ಡ ಸಾಹಿತ್ಯ ಪರಂಪರೆ ಬೆಳಕಿಗೆ ಬಾರದೆ ಹೋಗುತ್ತದೆ ಎಂದು ಕೊರಗಿದರು. ಮುರಿದ ಸೈಕಲ್ ಮೇಲೆ ಹಳ್ಳಿ ಹಳ್ಳಿಗೆ ವಚನ ಸಂಗ್ರಹಕ್ಕೆ ಮುಂದಾದರು. ಮನೆ, ಮಠ, ಜಗುಲಿ ಜಗುಲಿಗಳಲ್ಲಿ ಪೂಜಿಸುತ್ತಿದ್ದ ತಾಡೋಲೆಗಳನ್ನು ಹುಡುಕಿ ತೆಗೆದು ಅದರಲ್ಲಿನ ಅರ್ಥ ಬಿಡಿಸಿ ಬರೆದರು. ವಚನ ಸಂಗ್ರಹಕ್ಕಾಗಿ ಫಕೀರಪ್ಪನವರು ಹುಡುಕಾಟದ ಊರುಗಳಿಲ್ಲ, ತಿರುಗಾಟದ ಕೆರಿಗಳಿಲ್ಲ, ಅನ್ವೇಷಣೆ ಮಾಡದ ಆಲಯಗಳಿಲ್ಲ, ಸಂಶೋಧನೆ ಮಾಡದ ಸ್ಥಳಗಳಿಲ್ಲ. ತಾವು ಸಂಗ್ರಹಿಸಿದ ರಾಶಿ ರಾಶಿ ವಚನಗಳನ್ನು ಜನರೆದುರು ಪ್ರದರ್ಶಿಸಿದರು. ಅವುಗಳ ಅರ್ಥವನ್ನು ಎಲ್ಲರಿಗೂ ವಿವರಿಸಿ ಹೇಳಿದರು. ತಾವು ಸಂಗ್ರಹಿಸಿ ತಯಾರಿಸಿದ ವಚನಗಳ ಹಸ್ತಪ್ರತಿಗಳನ್ನು ಮುದ್ರಿಸಲು ಐದುನೂರು ರೂಪಾಯಿಗಳ ಜೊತೆಗೆ ಮಂಗಳೂರಿನ ಬಾಸೆಲ್ ಮಿಷನ್ಗೆ ಕಳುಹಿಸಿದರು. ಆದರೆ ಆರು ತಿಂಗಳು ಇಟ್ಟುಕೊಂಡು ಮುದ್ರಿಸಲು ನಿರಾಕರಿಸಿ ಮಿಷನ್ನವರು ಹಸ್ತಪ್ರತಿ ಮತ್ತು ಹಣವನ್ನು ಹಿಂತಿರುಗಿಸಿದರು. ಇದರಿಂದ ಹಳಕಟ್ಟಿಯವರಿಗೆ ತುಂಬ ನಿರಾಸೆಯಾಯಿತು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿಯ ಮಹಾವೀರ ಚೌಗಲೆಯವರ ಪ್ರಿಂಟಿಂಗ್ ಪ್ರೆಸ್ನಲ್ಲಿ ವಚನಶಾಸ್ತ್ರ ಭಾಗ ಒಂದನ್ನು ಪ್ರಕಟಿಸಿದರು. ಆದರೆ ವಚನಗಳ ರಾಶಿ ರಾಶಿ ಗ್ರಂಥಗಳನ್ನು ಪ್ರಕಟಿಸಲು ಅವರಿಗೆ ಸಾಧ್ಯವಾಗಲಿಲ್ಲ. ಕೊನೆಗೆ ತಮ್ಮ ಸ್ವಂತ ಮನೆ ಮಾರಿ ಹಿತಚಿಂತಕ ಮುದ್ರಣಾಲಯವನ್ನು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಸ್ಥಾಪಿಸಿದರು. ಕರ್ನಾಟಕದ ಇತಿಹಾಸದಲ್ಲಿಯೇ ಸಂಶೋಧನೆ ಪ್ರಕಟಿಸಲು ಮುದ್ರಣಾಲಯ ಸ್ಥಾಪಿಸಿದ್ದು ಇದೇ ಮೊದಲು. ಅಲ್ಲಿಂದ ವಚನ ಸಾಹಿತ್ಯ ಕೃತಿಗಳ ಪ್ರಕಟಣೆ ಸುರಿಮಳೆ ಶುರುವಾಯಿತು. ಇದು ಹಳಕಟ್ಟಿಯವರ ವಚನ ಕ್ರಾಂತಿ. ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಶಿವಾನುಭವ ಮಾಸಪತ್ರಿಕೆ ಪ್ರಾರಂಭಿಸಿ ಮೂವತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಕೃತಿಗಳನ್ನು ಹೊರತಂದರು. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಪತ್ರಿಕೆ ಬೆಳ್ಳಿ ಹಬ್ಬ ಆಚರಿಸಿಕೊಂಡಿತು. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ನವಕರ್ನಾಟಕ ಎಂಬ ವಾರಪತ್ರಿಕೆಯನ್ನು ಆರಂಭಿಸಿದರು. ಮೂಲಗ್ರಂಥ, ಟೀಕಾಗ್ರಂಥ, ಸ್ವತಂತ್ರ ಗ್ರಂಥ, ಪಠ್ಯಪುಸ್ತಕ, ಪದ್ಯಗ್ರಂಥ, ಧಾರ್ಮಿಕ ಪುರುಷರ ಚರಿತ್ರೆ, ಐತಿಹಾಸಿಕ ಗ್ರಂಥ, ಹೀಗೆ ನೂರ ಎಪ್ಪತ್ತೈದಕ್ಕೂ ಹೆಚ್ಚು ಗ್ರಂಥಗಳನ್ನು ಹಳಕಟ್ಟಿಯವರು ಪ್ರಕಟಿಸಿದರು. ಬಸವಣ್ಣನವರು, ಅಲ್ಲಮ ಪ್ರಭುಗಳು, ಅಕ್ಕ ಮಹಾದೇವಿಯವರು, ಚನ್ನಬಸವಣ್ಣನವರು ಮುಂತಾದ ಎಲ್ಲರ ವಚನಗಳ ಪ್ರಕಟಿಸುವ ಕೀರ್ತಿ ಹಳಕಟ್ಟಿಯವರಿಗೆ ಸಲ್ಲುತ್ತದೆ. ಕೇವಲ ಐವತ್ತು ವಚನಕಾರರ ಪರಿಚಯವಿದ್ದ ಅಂದಿನ ಕಾಲದಲ್ಲಿ ಇವರ ಸಂಶೋಧನೆಯ ನಂತರ ಎರಡುನೂರ ಐವತ್ತು ವಚನಕಾರರು ಬೆಳಕಿಗೆ ಬಂದರು. ಬಸವಣ್ಣನವರ ವಚನಗಳನ್ನು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಇಂಗ್ಲಿಷ್ಗೆ ಅನುವಾದಿಸಿ ಇಂಡಿಯನ್ ಆಂಟಿಕ್ವಿಟಿಯಲ್ಲಿ ಪ್ರಕಟಿಸಿದರು. ಹೀಗೆ ವಚನ ಸಾಹಿತ್ಯದ ಪುನರ್ನಿರ್ಮಾಣಕ್ಕಾಗಿ ಹಳಕಟ್ಟಿಯವರಿಗೆ ವಚನ ಸಾಹಿತ್ಯ ಪಿತಾಮಹ ಎಂಬ ಹೆಸರು ಅಭಿದಾನ ಯೋಗ್ಯವಾಯಿತು. ಇವರು ಹತ್ತು ಹಲವು ಸಂಘ ಸಂಸ್ಥೆಗಳನ್ನು ಸ್ಥಾಪಿಸಿದ ಹಿರಿಕರು. ಸಾವಿರದ ಒಂಬೈನೂರ ಹತ್ತರಲ್ಲಿ ಬಿಜಾಪುರದಲ್ಲಿ ಬಿ ಎಲ್ ಡಿ ಇ ಎಂಬ ಸಂಸ್ಥೆಯನ್ನು ಪ್ರಾರಂಭಿಸಿದರು. ಇದಕ್ಕೆ ಸಿರಸಂಗಿ ಲಿಂಗರಾಜರ ಪ್ರಭಾವವಿತ್ತು. ಬಿ ಎಲ್ ಡಿ ಇ ಸ್ಥಾಪನೆಯಿಂದಾಗಿ ಶಿಕ್ಷಣ ಪಡೆಯಲು ಕೊಲ್ಲಾಪುರ, ಪುಣೆ, ಮುಂಬೈಗೆ ತೆರಳುತ್ತಿದ್ದ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲವಾಯಿತು. ಇಂದು ಬಿ ಎಲ್ ಡಿ ಇ ರಾಷ್ಟ್ರಮಟ್ಟದಲ್ಲಿ ತಲೆ ಎತ್ತು ನಿಂತಿರುವುದನ್ನು ನಾವು ಕಾಣುತ್ತೇವೆ. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಸಿದ್ದೇಶ್ವರ ಸಂಸ್ಥೆ, ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಸಿದ್ದೇಶ್ವರ ಹೈಸ್ಕೂಲ್ಗಳನ್ನು ಹಳಕಟ್ಟಿಯವರು ಪ್ರಾರಂಭಿಸಿದರು. ಇವುಗಳಲ್ಲದೆ ಜಿಲ್ಲಾ ವೀರಶೈವ ವಿದ್ಯಾವರ್ಧಕ ಸಂಘ, ಸಿದ್ದೇಶ್ವರ ಬ್ಯಾಂಕ್, ಬಿಜಾಪುರ ವೀರಶೈವ ಶಿಕ್ಷಣ ಫಂಡ್, ಸಿದ್ದೇಶ್ವರ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್, ಗ್ರಾಮೀಣಾಭಿವೃದ್ಧಿ ಸಂಘ, ಒಕ್ಕಲುತನ ಸಹಕಾರಿ ಸಂಘ, ನೇಕಾರರ ಸಂಘ, ಹತ್ತಿ ಮಾರಾಟ ಸಂಘ ಮುಂತಾದ ಸಂಘ ಸಂಸ್ಥೆಗಳ ಹುಟ್ಟಿಗೆ ಹಳಕಟ್ಟಿಯವರು ಕಾರಣೀಭೂತರಾದರು. ಶ್ರೀಯುತ ಫ.ಗು. ಹಳಕಟ್ಟಿಯವರು ಮುಂಬೈ ಸರ್ಕಾರದ ಪ್ರಾಥಮಿಕ ಶಿಕ್ಷಣ ಸಮಿತಿ, ಕನ್ನಡ ಪಠ್ಯಪುಸ್ತಕ ಸಮಿತಿಯ ಸದಸ್ಯರಾಗಿಯೂ ಗಣನೀಯ ಸೇವೆ ಸಲ್ಲಿಸಿದ್ದಾರೆ. ಶ್ರೀಯುತರು ಮುಂಬೈ ವಿಶ್ವವಿದ್ಯಾನಿಲಯದ ಸೆನೆಟ್ ಸದಸ್ಯರಾಗಿ, ಬಿಜಾಪುರ ನಗರಸಭೆ ಸದಸ್ಯರಾಗಿ, ಮುಂಬೈ ವಿಧಾನಸಭಾ ಪರಿಷತ್ ಸದಸ್ಯರಾಗಿಯೂ ಕೂಡ ಅಭೂತಪೂರ್ವ ಸೇವೆ ಸಲ್ಲಿಸಿದ್ದಾರೆ. ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಬಳ್ಳಾರಿಯಲ್ಲಿ ನಡೆದ ಹನ್ನೆರಡನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಮಹತ್ವಪೂರ್ಣ ಭಾಷಣ ಮಾಡಿದರು ಹಳಕಟ್ಟಿಯವರು. ಬ್ರಿಟಿಷ್ ಸರ್ಕಾರ ಇವರ ಸೇವೆಯನ್ನು ಮೆಚ್ಚಿ ರಾವ್ ಬಹದ್ದೂರ್ ಮತ್ತು ರಾವ್ ಸಾಹೇಬ್ ಎಂಬ ಪ್ರಶಸ್ತಿ ನೀಡಿ ಸನ್ಮಾನಿಸಿತು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕರ್ನಾಟಕ ವಿಶ್ವವಿದ್ಯಾನಿಲಯವು ಹಳಕಟ್ಟಿಯವರಿಗೆ ಗೌರವ ಡಾಕ್ಟರೇಟ್ ನೀಡಿ ಅಭಿನಂದಿಸಿತು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಹಳಕಟ್ಟಿಯವರಿಗೆ ಮಣಿಹ ಎಂಬ ಅಭಿನಂದನ ಗ್ರಂಥವನ್ನು ಕನ್ನಡಿಗರೆಲ್ಲರೂ ಸೇರಿ ಸಮರ್ಪಿಸಿದರು. ಅವರ ಆತ್ಮಕಥನ ನನ್ನ ಎಪ್ಪತ್ತೈದು ವರ್ಷಗಳು. ಅದರಲ್ಲಿ ಫಕೀರಪ್ಪನವರು ತಮ್ಮ ಬಡತನ, ನೋವು ನಲಿವು, ಕನ್ನಡ ಸೇವೆ, ವಚನ ಕ್ರಾಂತಿ ಎಲ್ಲವನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಹಳಕಟ್ಟಿಯವರ ವ್ಯಕ್ತಿತ್ವ. ಡಾಕ್ಟರ್ ಫ.ಗು. ಹಳಕಟ್ಟಿಯವರು ಸರಳದ ವ್ಯಕ್ತಿತ್ವದವರು. ಬಡತನವು ಅವರ ಬದುಕಿನ ಜೊತೆ ಜೊತೆಗೆ ಸಾಗಿತ್ತು. ಬಾಡಿಗೆ ಮನೆಯಲ್ಲೇ ಬದುಕು ಮುಗಿಸಿದರೂ ಧೃತಿಗೆಡದ, ವಿಚಲಿತರಾಗದ ದಿಟ್ಟ ನಿಲುವು ಅವರದು. ಅವರ ದುಡಿಯುವ ಹಿರಿಯ ಮಗ ತಂತ್ರಜ್ಞ ದಿಲ್ಲಿಯಲ್ಲಿ ಅಪಘಾತದಲ್ಲಿ ನಿಧನರಾದಾಗ ಶಿವನು ನೀಡಿದ, ಶಿವನೇ ಪಡೆದ ಎಂದು ಶವ ಸಂಸ್ಕಾರ ಮಾಡಿ ಮಾರನೇ ದಿನ ವಚನ ತಿದ್ದುಪಡಿ ಕಾರ್ಯ ಮುಂದುವರಿಸಿದ ಕಾಯಕ ಯೋಗಿ ಹಳಕಟ್ಟಿಯವರು. ಮೈಸೂರು ರಾಜ್ಯದ ರಾಜ್ಯಪಾಲರಾಗಿದ್ದ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ರವರು ವಿಜಯಪುರಕ್ಕೆ ಹೋದಾಗ ಹಳಕಟ್ಟಿಯವರ ಮನೆಗೆ ಹೋಗಿ ಹೂ ಹಣ್ಣು ನೀಡಿ ಸತ್ಕರಿಸಿ ನಮಸ್ಕರಿಸಿ ಬಂದಿದ್ದನ್ನು ಕಂಡ ಎಲ್ಲ ಅಧಿಕಾರಿಗಳು ಹಳಕಟ್ಟಿಯವರ ವ್ಯಕ್ತಿತ್ವಕ್ಕೆ ತಲೆಬಾಗಿದರು. ಹಳಕಟ್ಟಿಯವರೇ ಸಂಸ್ಥಾಪಿಸಿದ ಬಿ ಎಲ್ ಡಿ ಇ ಸಂಸ್ಥೆಯು ಮೂವತ್ತು ಲಕ್ಷ ರೂಗಳ ವೆಚ್ಚದಲ್ಲಿ ಅವರ ಸಮಗ್ರ ಸಾಹಿತ್ಯವನ್ನು ಹದಿನೈದು ಸಂಪುಟಗಳಲ್ಲಿ ಪ್ರಕಟಿಸಿದೆ. ಅವರ ಸ್ಮರಣಾರ್ಥ ಫ ಗು ಹಳಕಟ್ಟಿ ಸ್ಮಾರಕ ಭವನ ನಿರ್ಮಿಸಿ ವಚನ ಸಾಹಿತ್ಯ ಸಂಶೋಧನಾ ಕಾರ್ಯಕ್ಕೆ ಚಾಲನೆ ನೀಡಲಾಗಿದೆ. ಸಂಶೋಧಕರಾಗಿ, ಸಾಹಿತಿಗಳಾಗಿ, ಮುದ್ರಕರಾಗಿ, ಸಂಘಟಕರಾಗಿ, ರಾಜಕಾರಣಿಯಾಗಿ, ವಚನಶಾಸ್ತ್ರ ಪ್ರವೀಣರಾಗಿ, ಬಹುಮುಖಿ ವಿದ್ವಾಂಸರಾಗಿದ್ದ ಡಾಕ್ಟರ್ ಹಳಕಟ್ಟಿಯವರು ಸಾವಿರದ ಒಂಬೈನೂರ ಅರವತ್ನಾಲ್ಕರ ಜೂನ್ ಆರರಂದು ತಮ್ಮ ಎಂಬತ್ನಾಲ್ಕನೇ ವಯಸ್ಸಿನಲ್ಲಿ ಇಹಲೋಕ ತ್ಯಜಿಸಿದರು. ಅವರು ಕನ್ನಡ ನಾಡುನುಡಿಗೆ ಮಾಡಿದ ಸೇವೆ, ಸಾಧನೆ, ತ್ಯಾಗ, ಹುಟ್ಟುಹಾಕಿದ ಸಂಸ್ಥೆಗಳು, ವಚನ ಸಾಹಿತ್ಯ ಕ್ರಾಂತಿಗಳು ಅವರ ಹೆಸರನ್ನು ಚಿರಸ್ಥಾಯಿಯಾಗಿ ಗೊಳಿ ಮಾಡಿವೆ. ಶ್ರೀಯುತರ ಜನ್ಮದಿನವಾದ ಜುಲೈ ಎರಡನ್ನು ಕರ್ನಾಟಕ ಸರ್ಕಾರ ವಚನ ಸಂರಕ್ಷಣಾ ದಿನವನ್ನಾಗಿ ಘೋಷಿಸಿ ಆ ಮಹಾಪುರುಷರ ಸಾಧನೆಗಳನ್ನು ಎಲ್ಲರೂ ನೆನೆಯುವಂತೆ ಮಾಡಿದೆ. ಧನ್ಯವಾದಗಳು.